ಕಾರವಾರದ ಪಿಕಳೆ ಆಸ್ಪತ್ರೆಯಲ್ಲಿ ಫಾರ್ಮಾಸಿಸ್ಟ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದ ವೃದ್ಧರೊಬ್ಬರು ತಮ್ಮ ಅಂಕೋಲದ ಮನೆಯಲ್ಲಿ ಡಬಲ್ ಬ್ಯಾರೆಲ್ ಗನ್ನಿನಿಂದ ಗುಂಡು ಹಾರಿಸಿಕೊಂಡು ಆತ್ಮಹತ್ಯೆ ಮಾಡಿಕೊಂಡ ಘಟನೆ ನಡೆದಿದೆ. ಅಂಕೋಲ ತಾಲೂಕಿನ ಅವರ್ಸ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮಠಾಕೇರಿಯ ನಿವಾಸಿ ರಾಜೀವ್ ಎಸ್ ಪಿಕಳೆ 67 ವರ್ಷ ಆತ್ಮಹತ್ಯೆಗೆ ಶರಣಾದ ವೃದ್ಧರಾಗಿದ್ದಾರೆ. ಇವರು ಕಾರವಾರದ ಖಾಸಗಿ ಆಸ್ಪತ್ರೆಯೊಂದರಲ್ಲಿ ಫಾರ್ಮಸಿಸ್ಟ್ ಆಗಿ ಕೆಲಸ ಮಾಡಿಕೊಂಡಿದ್ದರು. ಪತ್ನಿ ಮತ್ತು ಮಗ ದೂರದ ಊರಿನಲ್ಲಿ ವೈದ್ಯಕೀಯ ಸೇವೆ ಮಾಡುತ್ತಿದ್ದರಿಂದ ಇವರೊಬ್ಬರೇ ಮನೆಯಲ್ಲಿ ವಾಸವಾಗಿದ್ದು, ಪ್ರತಿನಿತ್ಯ ಕಾರವಾರದಲ್ಲಿರುವ ತಮ್ಮ ಸಹೋದರ ಡಾಕ್ಟರ್ ಪಿಕಳೆ ಅವರ ಆಸ್ಪತ್ರೆಗೆ ಹೋಗಿ ಬರುತ್ತಿದ್ದರು. ಎಂದಿನಂತೆ ಇವರ ಮನೆ ಕೆಲಸ ಮಾಡುವ ಮಹಿಳೆಯು ಜನವರಿ 23ರ ಬೆಳಿಗ್ಗೆ ಕಾಂಪೌಂಡ್ ಗೇಟ್ ತೆರೆದು ಬಂದಾಗ ಮನೆಯ ಎದುರಿನ ತುಳಸಿಕಟ್ಟೆ ಎದುರಲ್ಲೇ ರಾಜೀವ್ ಅವರ ಶವ ರಕ್ತದ ಮಡುವಲ್ಲಿ ಬಿದ್ದಿತ್ತು. ಇದನ್ನು ಗಮನಿಸಿದ ಆ ಮಹಿಳೆ ಕಿರುಚಿಕೊಂಡು ಅಕ್ಕಪಕ್ಕದವರಿಗೆ ಮಾಹಿತಿ ನೀಡಿದ್ದಾಳೆ. ಬಳಿಕ ಪೊಲೀಸರಿಗೆ ವಿಷಯ ತಿಳಿಸಲಾಗಿದೆ. ತಕ್ಷಣ ಘಟನಾ ಸ್ಥಳಕ್ಕೆ ಧಾವಿಸಿದ ಅಂಕೋಲ ಠಾಣೆ ಪೊಲೀಸ್ ಅಧಿಕಾರಿಗಳು ಶವವನ್ನ ಪರಿಶೀಲಿಸಿದ್ದಾರೆ. ಸ್ವಯಂ ರಕ್ಷಣೆಗಾಗಿ ಮನೆಯಲ್ಲಿ ಇರಿಸಿಕೊಂಡಿದ್ದ ಡಬಲ್ ಬ್ಯಾರೆಲ್ ಗನ್ನಿಂದ ಗುಂಡು ಹಾರಿಸಿಕೊಂಡಿರಬಹುದೆಂದು ಶಂಕಿಸಲಾಗಿದೆ. ಇತ್ತೀಚೆಗೆ ಅವರು ಕರ್ತವ್ಯ ನಿರ್ವಹಿಸುತ್ತಿರುವ ಆಸ್ಪತ್ರೆಯಲ್ಲಿ ರೋಗಿಯೊಬ್ಬರಿಗೆ ಅವಧಿ ಮೀರಿದ ಮಾತ್ರೆ ನೀಡಿದ್ದಕ್ಕೆ ವ್ಯಕ್ತಿಯೋರ್ವ ತೀವ್ರ ರಂಪಾಟ ಮಾಡಿದ್ದನಂತೆ. ಅಲ್ಲದೆ ಈ ವಿಷಯವನ್ನ ಸಾಮಾಜಿಕ ಜಾಲತಾಣದಲ್ಲೂ ಹರಿಬಿಟ್ಟು ಅವರ ಗೌರವಕ್ಕೆ ಕುಂದುಂಟು ಮಾಡಿದ್ದನಂತೆ. ಅದನ್ನೇ ಮನಸ್ಸಿಗೆ ಹಚ್ಚಿಕೊಂಡು ರಾಜೀವ್ ಅವರು ನೊಂದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರಬಹುದು ಎಂದು ಶಂಕಿಸಲಾಗಿದೆ. ಮೃತರು ಡೆತ್ ನೋಟ್ ಕೂಡ ಬರೆದಿಟ್ಟಿದ್ದು, ನನ್ನ ಸಾವಿಗೆ ನಾನೇ ಕಾರಣ ಎಂದು ಸ್ಪಷ್ಟವಾಗಿ ತಿಳಿಸಿದ್ದಾರಂತೆ. ಆದರೆ ಆತ್ಮಹತ್ಯೆ ಮಾಡಿಕೊಳ್ಳಲು ಸ್ಪಷ್ಟ ಕಾರಣವೇನಿರಬಹುದು ಎಂಬುದು ಪೊಲೀಸ್ ತನಿಖೆಯಿಂದಲೇ ತಿಳಿದು ಬರಬೇಕಿದೆ. ಇನ್ನು ಈ ಬಗ್ಗೆ ಮಾಹಿತಿ ಪಡೆದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ದೀಪನ್ ಎಂಎನ್ ಅವರು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಬಳಿಕ ಅಧೀನ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿದ್ದಾರೆ. ಈ ಬಗ್ಗೆ ಮಾಧ್ಯಮಗಳಿಗೆ ಹೇಳಿಕೆ ನೀಡಿದ ಅವರು, ನಮ್ಮ ಪೊಲೀಸ್ ಅಧಿಕಾರಿಗಳು ತನಿಖೆ ನಡೆಸುತ್ತಿದ್ದಾರೆ. ಬೆರಳಚ್ಚು ಸಂಗ್ರಹಗಾರರು ಸೇರಿದಂತೆ ತನಿಖಾ ತಂಡ ಇನ್ನಿತರ ವಿಷಯಗಳ ಬಗ್ಗೆಯೂ ಮಾಹಿತಿ ಕಲೆ ಹಾಕುತ್ತಿವೆ. ಮೃತರ ಕುಟುಂಬಸ್ಥರಿಂದಲೂ ಮಾಹಿತಿ ಪಡೆಯುವ ಕಾರ್ಯ ನಡೆದಿದೆ ಎಂದು ಎಸ್ಪಿ ತಿಳಿಸಿದ್ದಾರೆ.
ಎಂದು ಜವಾಬ್ದಾರಿ ಇವರು ತಗೊಂಡು ಮಾಡ್ತಾಯಿದ್ರು. ಮತ್ತು ನಾವು ಕಾರವಾರ ಜನರಿಗೆ ಇಷ್ಟು ವರ್ಷದಿಂದ ಸೇವೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಒಂದು ಸಣ್ಣ ತಪ್ಪಾಗಿದೆ. ಆ ಸಣ್ಣ ತಪ್ಪಿಗೆ ಇಷ್ಟು ದೊಡ್ಡ ಮಾಡಿ ಈ ನಮ್ಮ ಫ್ಯಾಮಿಲಿಗೆ ಇಂಥ ಒಂದು ಪರಿಸ್ಥಿತಿ ಬರುವಂಗೆ ಮಾಡಿದವರಿಗೆ ಅದು ಎಷ್ಟು ಸುಖ ಚೈನ್ ಬರುತ್ತೋ ದೇವರೇ ಬಲ್ಲ.
ಸರ್, ಅದು ಟ್ಯಾಬ್ಲೆಟ್ ಎಷ್ಟು ತಿಂಗಳು ಎಕ್ಸ್ಪೈರ್ ಆಗಿತ್ತು ಸರ್? ಅದು ಏನಂದ್ರೆ?
ಅದು 28 November 2025ಗೆ ಎಕ್ಸ್ಪೈರ್ ಆಗಿತ್ತು.
ಹ್ಞೂ
ಇವರು 1 ಜನವರಿಗೆ ನಮ್ಮ ಕಡೆ ಬಂದಿದ್ದರು.
ಹ್ಞೂ ಹ್ಞೂ
ನಮ್ಮ ಸ್ಟಾಫ್ ಕೊಡುವಾಗ ಬೈ ಮಿಸ್ಟೇಕ್ ಅದನ್ನು ನೋಡಲಿಲ್ಲ.
ಹ್ಞೂ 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 ಹ್ಞೂ
ಅದು ಫುಡ್ ಸಪ್ಲಿಮೆಂಟ್ ಇರೋದ್ರಿಂದ ಅದರಿಂದ ಏನು ಹಾನಿ ಆಗೋಲ್ಲ. ನಾನು ಅದನ್ನು ಹೇಳ್ತಾ ಇಲ್ಲ, ಎಕ್ಸ್ಪೈರ್ ಆದ ಕೊಡೋದು ತಪ್ಪು.
ಹ್ಞೂ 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 ಹ್ಞೂ.
ಆದರೆ ಹ್ಯೂಮನ್ ಎರರ್ ಆಗೇ ಆಗುತ್ತೆ. ನಾವು ಯಾವತ್ತೂ ಎಕ್ಸ್ಪೈರಿ ಆದದ್ದು ಕೊಡಿ, ಎಕ್ಸ್ಪೈರಿ ಆದದ್ದು ಮಾಡಿ, ಇದು ಮಾಡಿ ನಮಗೇನು ಸಿಗೋದಿದೆ?
ಅವ್ರಿಗೆ ಮೊದಲಿಂದನೂ ಕೂಡ ಒಳ್ಳೆ ಅನುಭವ ಇರುವಂಥವ್ರು, ಬಟ್ ಎಲ್ಲ ಕೈ ತಪ್ಪಿನಿಂದನೇ.
ಹೌದು, ಮೊದಲು ಕೈ ತಪ್ಪಿಂದ ಹಾಕಿದೆ. ಒಂದ್ಸಲ ತಪ್ಪಾಯ್ತಪ್ಪ, ಅದು ತಪ್ಪು ಆದದ್ದಕ್ಕೆ ಮತ್ತೆ ರಿಪ್ಲೇಸ್ ಮಾಡಿಕೊಡ್ತೀನಿ ಅಂತಲೂ ಹೇಳಿದರು
ಸರ್, ಯೂಟ್ಯೂಬರ್ ಏನೋ ಬೆದರಿಕೆ ಏನಾರು ಹಾಕಿದ್ದು, ಆ ಥರದ್ದು ಏನಾರು ಹಾಕಿದ್ದು?
ಅವರು. ಅಂದರೆ ನಮ್ಮ ಬ್ರದರ್ ಕಡೆ ಮಾತಾಡುವಾಗ ನಾನು ಅವಾಗ ಇರಲಿಲ್ಲ. ನಾನು ಯೂಟ್ಯೂಬರು, ನಾನು ನೋಡಿ ನಿಮ್ಗೆ ಏನು ಮಾಡ್ತೀನಿ, ನಾನು ತೋರಿಸ್ತೀನಿ ಅಂತ ಹೇಳಿ ನಮ್ಮ ಅಣ್ಣನ ಮೈ ಕೂಡ ಅವರು ಮುಟ್ಟಿದ್ರು. ಅದು ಇನ್ನೊಂದು ಬ್ರದರ್ಗೆ, ಯಾರು ಸರ್ಜನ್ ಇದ್ದಾರೆ ಅವರಿಗೆ. ಈ ಥರ ಒಳ್ಳೆಯದಲ್ಲ.
ಈಗ ಅವ್ರ ಮೇಲೆ ಏನಾದರೂ ಆ್ಯಕ್ಷನ್ ತೊಗೊಳೋದು ಮಾಡ್ತೀರಾ ಈಗ?
ಪೊಲೀಸ್.
ಇನ್ನು ಕಾರವಾರದ ಪಿಕಳೆ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ನಿತಿನ್ ಪಿಕಳೆ ಅವರು ಈ ಸಾವಿನ ಬಗ್ಗೆ ತೀವ್ರ ಬೇಸರ ವ್ಯಕ್ತಪಡಿಸಿದ್ದಾರೆ. ಪೊಲೀಸರ ತನಿಖೆ ಬಳಿಕವೇ ಆತ್ಮಹತ್ಯೆಗೆ ಕಾರಣ ತಿಳಿದು ಬರಲಿದೆ ಎಂದಿದ್ದಾರೆ.
ನಾವು ಕಾರವಾರ ಜನರಿಗೆ ಇಷ್ಟು ವರ್ಷದಿಂದ ಸೇವೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಒಂದು ಸಣ್ಣ ತಪ್ಪಾಗಿದೆ. ಆ ಸಣ್ಣ ತಪ್ಪಿಗೆ ಇಷ್ಟು ದೊಡ್ಡ ಮಾಡಿ ನಮ್ಮ ಫ್ಯಾಮಿಲಿಗೆ ಇಂಥ ಒಂದು ಪರಿಸ್ಥಿತಿ ಬರುವಂಗೆ ಮಾಡಿದವರಿಗೆ ಅದು ಎಷ್ಟು ಸುಖ ಚೈನ್ ಬರುತ್ತೆ, ದೇವರೇ ಬಲ್ಲ.
ಸರ್, ಅದು ಟ್ಯಾಬ್ಲೆಟ್ ಎಷ್ಟು ತಿಂಗಳು ಎಕ್ಸ್ಪೈರ್ ಆಗಿತ್ತು ಸರ್ ಅದು ಏನಾದರೂ?
ಅದು 28 November 2025ಗೆ ಎಕ್ಸ್ಪೈರ್ ಆಗಿತ್ತು. ಇವರು 1 ಜನವರಿಗೆ ನಮ್ಮ ಕಡೆ ಬಂದಿದ್ದರು.
ಹ್ಞೂ ಹ್ಞೂ
ನಮ್ಮ ಸ್ಟಾಫ್ ಕೊಡುವಾಗ ಬೈ ಮಿಸ್ಟೇಕ್ ಅದನ್ನು ನೋಡಲಿಲ್ಲ.
ಹ್ಞೂ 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 ಹ್ಞೂ
ಅದು ಫುಡ್ ಸಪ್ಲಿಮೆಂಟ್ ಇರೋದ್ರಿಂದ ಅದರಿಂದ ಏನು ಹಾನಿ ಆಗೋಲ್ಲ. ನಾನು ಅದನ್ನು ಹೇಳ್ತಾ ಇಲ್ಲ, ಎಕ್ಸ್ಪೈರ್ ಆದ ಕೊಡೋದು ತಪ್ಪು.
ಹ್ಞೂ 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 ಹ್ಞೂ.
ಆದರೆ ಹ್ಯೂಮನ್ ಎರರ್ ಆಗೇ ಆಗುತ್ತೆ. ನಾವು ಯಾವತ್ತೂ ಎಕ್ಸ್ಪೈರಿ ಆದದ್ದು ಕೊಡಿ, ಎಕ್ಸ್ಪೈರಿ ಆದದ್ದು ಮಾಡಿ, ಇದು ಮಾಡಿ ನಮಗೇನು ಸಿಗೋದಿದೆ?
ಇನ್ನು ಈ ದುರ್ಘಟನೆ ಬಗ್ಗೆ ಮಾಹಿತಿ ಪಡೆದ ಎಂಎಲ್ಸಿ ಗಣಪತಿ ಉಳ್ವೇಕರ್, ಉದ್ಯಮಿ ಮಂಗಲ್ದಾಸ್ ಕಾಮತ್ ಮತ್ತಿತರರು ಪ್ರಮುಖರು ಭೇಟಿ ನೀಡಿದ್ದಾರೆ. ಈ ಬಗ್ಗೆ ಕುಟುಂಬಸ್ಥರಿಗೂ ಮಾಹಿತಿ ನೀಡಲಾಗಿದ್ದು, ಮರಣೋತ್ತರ ಪರೀಕ್ಷೆ ಬಳಿಕ ಶವವನ್ನ ಕುಟುಂಬಸ್ಥರಿಗೆ ಹಸ್ತಾಂತರಿಸುವ ಪ್ರಕ್ರಿಯೆ ನಡೆದಿದೆ. Canara Plus News, Ankola.